Lok Sabha ಚುನಾವಣೆ ಮುಗಿದ ತಕ್ಷಣವೇ ಕರ್ನಾಟಕದಲ್ಲಿರುವ ಕಾಂಗ್ರೆಸ್ ಸರ್ಕಾರ ಪತನವಾಗಲಿದೆ. ಮತ್ತೊಮ್ಮೆ ಮುಖ್ಯಮಂತ್ರಿಯಾಗಿ ಬಸವರಾಜ ಬೊಮ್ಮಾಯಿ ಅಧಿಕಾರಕ್ಕೇರುತ್ತಾರೆ ಎಂದು ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹೇಳಿದ್ರು. ಹಾವೇರಿ ಜಿಲ್ಲೆಯ ಶಿಗ್ಗಾವಿ ಪಟ್ಟಣದ ಸಂತೆ ಮೈದಾನದಲ್ಲಿ ಮಂಗಳವಾರ ಸಂಜೆ ಚುನಾವಣಾ ಪ್ರಚಾರ ನಡೆಸಿ ಮಾತನಾಡಿದ ಅವರು, ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಿಯಾಗುವುದು ಎಷ್ಟು ಸತ್ಯವೋ, ಲೋಕಸಭಾ ಚುನಾವಣೆ ಮುಗಿದ ಬಳಿಕ ಕರ್ನಾಟಕದಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಮತ್ತೊಮ್ಮೆ ಮುಖ್ಯಮಂತ್ರಿಯಾಗುವುದು ಅಷ್ಟೇ ಸತ್ಯ ಎಂದು ಹೇಳಿದ್ರು.
ಕರ್ನಾಟಕದಲ್ಲಿ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ಗಾಗಿ ವೋಟ್ ಬ್ಯಾಂಕ್ ಕಳ್ಳರ ಸರ್ಕಾರ ಬೇರೆ, ಬರೇ ಕಳ್ಳತನ ಮಾಡೋರು ಅಲ್ಲಿ ಅವರು, ದರೋಡೆಕೋರರು ಇವರು, ದರೋಡೆಕೋರರು. ಇಲ್ಲಿ ಪಾಕಿಸ್ತಾನ್ ಜಿಂದಾಬಾದ್ ಅಂದ್ರೆ ನಮ್ಮ ಮುಖ್ಯಮಂತ್ರಿಗಳು ಅಂದಿಲ್ಲ, ಅವೇನೂ ಅಂದಿಲ್ಲ.
ಇದೇ ವೇಳೆ ಮಾತನಾಡಿದ ವಿಜಯಪುರ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್, ಕರ್ನಾಟಕದಲ್ಲಿ ಬಿಜೆಪಿ ಸರ್ಕಾರ ಬಂದ ದಿನವೇ ಇಪ್ಪತ್ತು ಸಾವಿರ ಬುಲ್ಡೋಸರ್ ಖರೀದಿಸುತ್ತೇವೆ. ಭಯೋತ್ಪಾದಕರು ಮುಂತಾದ ಸಂಘಟನೆಯವರು ಮನೆಗಳನ್ನು ನಿರ್ನಾಮ ಮಾಡಿ ಕರ್ನಾಟಕದಲ್ಲಿ ಭಯೋತ್ಪಾದನೆಯನ್ನು ಬೇರು ಸಮೇತ ಕಿತ್ತು ಹಾಕುವುದೇ ನಮ್ಮ ಮೊದಲ ಕೆಲಸ ಎಂದು ಗುಡುಗಿದರು.
ವಿಧಾನಸಭಾ ಚುನಾವಣೆ ನಡೆದ್ರು. ಅವಾಗ ಕರ್ನಾಟಕದಲ್ಲಿ ಹಿಂದೂ ಸರ್ಕಾರ ಬರ್ತದ, ಹಿಂದೂಗಳ ರಕ್ಷಣೆ ಮಾಡೋ ಸರ್ಕಾರ ಬರ್ತದ. ಒಂದು ಸಾವಿರ ಜೆ ಸಿ ಬಿ ತಗೋತೀವಿ. ಯಾರು ಪಾಕಿಸ್ತಾನ ಪರವಾಗಿ ಘೋಷಣೆ ಕೊಟ್ರ ಬುಲ್ಡೋಜರ್. ಇದಕ್ಕೆಲ್ಲರಿಗೂ ನಿಮ್ಗೆ ಒಪ್ಪಿಗೆದೆಯಲ್ಲ? ನಾವು ಹಿಂದೂಗಳ ರಕ್ಷಣೆ ಮಾಡ್ಬೇಕಲ್ಲ, ನೇಹಾ ಹಿರೇಮಠ ಘಟನೆ ಮತ್ತೊಮ್ಮೆ ಆಗ್ಬಾರ್ದಲ್ಲ, ಯಾದಗಿರಿಯಲ್ಲಿ ದಲಿತನ ಕೊಲೆ ಆಗಿದೆಯಲ್ಲ, ಅದು ಇನ್ನೂ ಆಗ್ಬಾರ್ದಲ್ಲ.
ಈ ಸಂದರ್ಭದಲ್ಲಿ ಪಕ್ಷದ ಮುಖಂಡರು, ಕಾರ್ಯಕರ್ತರು ಸೇರಿದಂತೆ ಅನೇಕ ಜನರು ಉಪಸ್ಥಿತರಿದ್ದರು. Suresh Yaligar, nine live news, Shiggavi.